Karnataka ದಲ್ಲಿ ಲೋಕಸಭಾ ಚುನಾವಣೆಯ ರಣಕಣ ರಂಗೇರ್ತಾ ಇದೆ. ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲಿ ಅಸ್ತಿತ್ವವನ್ನು ಸಾಧಿಸಲೇಬೇಕು ಅಂತ ರಾಷ್ಟ್ರೀಯ ಪಕ್ಷಗಳಾದ BJP, Congress ಕಾರ್ಯತಂತ್ರ ಹೆಣೆದಿದೆ. ಸುಮಾರು ಇಪ್ಪತ್ತು ವರ್ಷಗಳಿಂದ ಒಂದಂಕಿ ಸೀಟು ಗೆಲ್ತಾ ಇರುವಂತಹ ಆಡಳಿತ ಪಕ್ಷ Congress ಹಣೆಬರಹ ಈ ಬಾರಿಯಾದರೂ ಬದಲಾಗಲಿದ್ಯಾ? ಬದಲಾಗ್ತದೆ ಅನ್ನೋದಾದ್ರೆ ಅದರ ಕಾರಣಗಳೇನು ನೋಡೋಣ. Congress ಪಕ್ಷಕ್ಕೆ ಲೋಕಸಭಾ ಚುನಾವಣೆಯಲ್ಲಿ Karnataka ದಲ್ಲಿ ಎರಡು ಸಾವಿರದ ಎಂಟರ ಚುನಾವಣೆಯಿಂದ ನಿರಂತರವಾಗಿ ಒಂದಂಕಿ ಸೀಟುಗಳೇ ಬಂದಿವೆ. ಅಂದರೆ ಒಟ್ಟು ಇಪ್ಪತ್ತೆಂಟು ಸ್ಥಾನಗಳ ಪೈಕಿ ಕೇವಲ ಎಂಟು ಒಂಬತ್ತು ಈ ರೀತಿಯಲ್ಲಿ ಸ್ಥಾನಗಳು ಬಂದಿವೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇವಲ ಒಂದು ಸೀಟು ಮಾತ್ರ Congress ಗೆದ್ದಿತ್ತು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಬರೋಬ್ಬರಿ ಹದಿನೆಂಟು ಸ್ಥಾನವನ್ನು ಗಳಿಸಿದ್ದ Congress ನಂತರ ಒಂದಂಕಿಗೆ ಇಳಿಕೆಯಾಗಿತ್ತು. ಮತ್ತೆ ಅಲ್ಲಿಂದ ಈವರೆಗೆ ಹೆಚ್ಚು ಸ್ಥಾನ ಗಳಿಸುವಲ್ಲಿ Congress ವಿಫಲವಾಗ್ತಲೇ ಬಂತು. ಆದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ Karnataka ದ ರಾಜಕೀಯ ಚಿತ್ರಣ ಬದಲಾಗಿದೆ. ಈ ಬಾರಿ Congress ಗೆ ಅದೃಷ್ಟ ಒಲಿಯೋದು ಗ್ಯಾರಂಟಿ ಅಂತ ಹೇಳ್ತಾ ಇವೆ ರಾಜಕೀಯ ಮೂಲಗಳು. ಇನ್ನು Karnataka ದ ಆಡಳಿತ ಪಕ್ಷವಾದ Congress ವಿಧಾನಸಭೆಯಲ್ಲಿ ನಿರೀಕ್ಷೆಗೂ ಮೀರಿ ಗೆಲುವು ಸಾಧಿಸಿದ ಕಾರಣ ಪಕ್ಷದ ನಾಯಕರಲ್ಲಿ ಎಲ್ಲಿಲ್ಲದ ಉತ್ಸಾಹ ಮೂಡಿದೆ. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರೇ ಆದರೂ ಕೂಡ ಸಿಎಂ ಸ್ಥಾನದ ಮೇಲೆ ಕನಸಿಟ್ಟಿರುವಂತಹ ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ಲೋಕಸಭಾ ಚುನಾವಣೆ ಪ್ರತಿಷ್ಠೆಯಾಗಿದೆ. ಇನ್ನು ಆಡಳಿತ ಪಕ್ಷವಾದ Congress ಗೆ ಚುನಾವಣೆಯಲ್ಲಿ ಹೆಚ್ಚು ಸ್ಥಾನ ಗೆಲ್ಲಬೇಕಾದ ಅನಿವಾರ್ಯತೆಯೂ ಇದೆ. ಈ ನಿಟ್ಟಿನಲ್ಲಿ ಕಾರ್ಯತಂತ್ರ ರೂಪಿಸಲಾಗ್ತಾ ಇದೆ. ಇತ್ತ ವಿಪಕ್ಷ BJP ಯಲ್ಲಿನ ಬಂಡಾಯದ ಬಿಸಿ Congress ಗೆ ವರದಾನವಾಗುವಂತಹ ಸಾಧ್ಯತೆ ಇದೆ. ಇನ್ನು Congress ಹೇಳಿದಂತೆ ಐದು ಗ್ಯಾರಂಟಿಗಳನ್ನು ಜಾರಿಗೆ ತರುವಲ್ಲಿ ಯಶಸ್ವಿಯಾಗಿದೆ. ಪಕ್ಷಕ್ಕೆ ಈ ಭರವಸೆಗಳು ವರ್ಚಸ್ಸನ್ನು ತಂದುಕೊಡುವಲ್ಲಿ ಪ್ರಮುಖ ಪಾತ್ರವನ್ನು ನಿರ್ವಹಿಸಿವೆ. Karnataka Congress ನಿರ್ಧಾರ ಬೇರೆ ರಾಜ್ಯಗಳಲ್ಲೂ ಭರವಸೆಯನ್ನು ಹುಟ್ಟುಹಾಕಿವೆ. ಮಹಿಳಾ ಮತಗಳು ಸೆಳೆಯುವಲ್ಲಿ Congress ಸಫಲವಾಗಿದೆ. ಈ ಎಲ್ಲ ಕಾರಣಗಳಿಂದ ಭರವಸೆಯ ಯೋಜನೆಗಳು Congress ಕೈ ಹಿಡಿಯೋದು ಗ್ಯಾರಂಟಿ ಅಂತ ಹೇಳಲಾಗ್ತಾ ಇದೆ. ಲೋಕಸಭಾ ಕ್ಷೇತ್ರಗಳ ಟಿಕೆಟ್ ಹಂಚಿಕೆಯಲ್ಲಿ Congress ಸಮುದಾಯ ಹಿರಿತನ ವರ್ಚಸ್ಸು ಆಧಾರದ ಮೇಲೆ ಯುವಕರಿಗೂ ಟಿಕೆಟ್ ನೀಡುವಲ್ಲಿ ಹೆಚ್ಚು ಗಮನವನ್ನು ಹರಿಸಿದೆ. ಇಲ್ಲಿ ಬಂಡಾಯಕ್ಕೆ ಅವಕಾಶ ನೀಡದಂತೆ ಎಚ್ಚರಿಕೆಯನ್ನು ವಹಿಸಿದೆ. ಕೆಲವು ಕ್ಷೇತ್ರಗಳಿಗೆ ಅಭ್ಯರ್ಥಿ ಘೋಷಣೆ ಬಾಕಿ ಉಳಿಸಿಕೊಂಡಿದ್ದು ಶೀಘ್ರವೇ ಘೋಷಣೆ ಆಗಲಿದೆ. ಇನ್ನು ವಿಧಾನಸಭಾ ಚುನಾವಣೆಯ ಫಲಿತಾಂಶ, ಸಾಮಾಜಿಕ ನ್ಯಾಯದ ಮೇಲೆ ಸರ್ಕಾರ ಕೈಗೊಂಡ ಕೆಲಸಗಳು Congress ಗೆ ವಿಶ್ವಾಸ ಮೂಡಿಸಿವೆ. ಇದೇ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತವಾದಂತಹ ಪಕ್ಷವು ಈ ಬಾರಿ ಇಪ್ಪತ್ತು ಸ್ಥಾನ ಗೆಲ್ಲುವಂತಹ ಒಂದು ಹುಮ್ಮಸ್ಸಿನಲ್ಲಿದೆ. BJP ಯನ್ನ ಮಣಿಸಲು ತಯಾರಿಯೊಂದಿಗೆ ಅಖಾಡಕ್ಕೆ ಇಳಿದಿದೆ. Karnataka ಕ್ಕೆ, ಅದರಲ್ಲೂ ದಕ್ಷಿಣ ರಾಜ್ಯಗಳಿಗೆ ಕೇಂದ್ರ BJP ಸರ್ಕಾರದಿಂದ ಅನ್ಯಾಯ ಆಗ್ತಾ ಇವೆ ಎಂಬುದನ್ನ ಗಟ್ಟಿಯಾಗಿ ತಿಳಿಸಿದ Congress ಈ ವಿಚಾರವನ್ನ ಮುನ್ನೆಲೆಗೆ ತಂತು. ಇದೇ ವೇಳೆ ಚುನಾವಣಾ ಬಾಂಡ್ ವಿಚಾರ ಎಲ್ಲೆಡೆ ಬಹಿರಂಗವಾಗ್ತಾ ಇದ್ದಂತೆ Congress ಪರ ಜನರ ಗ್ರಹಿಕೆ ಬದಲಾಗಿದೆ. ಮತ್ತೊಂದು ಕಡೆ BJP ಯಲ್ಲಿ ಆಂತರಿಕ ಭಿನ್ನಾಭಿಪ್ರಾಯ, ಬಂಡಾಯ Congress ನಲ್ಲಿ ವಿಶ್ವಾಸ ಹೆಚ್ಚಾಗುವಂತೆ ಮಾಡಿವೆ ಎಂಬ ಮಾತುಗಳು ಕೇಳಿಬಂದಿವೆ. ಇನ್ನು ವಿಧಾನಸಭೆಯಲ್ಲಿನ BJP ಯ ಹೀನಾಯ ಸೋಲು Congress ಗೆ ಕೇಸರಿ ಪಡೆ ಮೆಟ್ಟಿ ನಿಲ್ಲುವ ತಾಕತ್ತನ್ನು ತಂದುಕೊಟ್ಟಿದೆ. ಇದೇ ಹಾದಿಯಲ್ಲಿ ಸಾಗ್ತಾ ಇರುವಂತಹ Congress BJP ಲೋಪದೋಷಗಳನ್ನು ಎತ್ತಿ ತೋರಿಸ್ತಾ ಇದೆ. ಅನ್ನಭಾಗ್ಯ, ಬರ ಪರಿಹಾರ, ಅನುದಾನ ಹಂಚಿಕೆಯ ಅಂಶಗಳನ್ನ Congress ಜನರೆದುರು ಪ್ರಸ್ತಾಪಿಸಿದೆ.